ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು Shanthala Santosh, Mind Mantra channel ಇಂದ. ನಾನು ಈ ದಿನ ಪೋಷಕರಿಗೆ ಒಂದು ಮುಖ್ಯವಾದ ಅಂಶವನ್ನ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಏನದು ಮುಖ್ಯವಾದ ಅಂಶ ಅಂದ್ರೆ, ಪೋಷಕರು ತಮ್ಮ ಮಕ್ಕಳು ನೋಡೋದಕ್ಕೆ ಚೆನ್ನಾಗಿಲ್ಲ ಈ ಒಂದು ವಿಷಯದ ಮೇಲೆ ತುಂಬಾ ಬೇಜಾರಾಗ್ತಾ ಇರ್ತಾರೆ, ದುಃಖವನ್ನ ಪಡ್ತಾ ಇರ್ತಾರೆ. ಆಮೇಲೆ ಮಕ್ಕಳ ಮುಂದೆನೂ ಸಹ ಇದನ್ನ ಹೇಳ್ತಾ ಇರ್ತಾರೆ. ಇದು ಒಂದು ಮಕ್ಕಳ ಬೆಳವಣಿಗೆಯಲ್ಲಿ ನಕಾರಾತ್ಮಕವಾಗಿ ಅವರಿಗೆ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಒಂದು ಮನಸ್ಸು ತುಂಬಾ ಸೂಕ್ಷ್ಮ ಆಗಿದೆ. ನಾವೇನಾದ್ರೂ ಸಹ ಹೇಳಿದ್ರೆ ಅದನ್ನ ಹಲವು ಅವರು ಹಲವಾರು ಸರಿ ಆಲೋಚನೆಯನ್ನ ಮಾಡ್ತಾರೆ. ನಮ್ಮ ಪೋಷಕರು ಯಾಕೆ ಹೀಗೆ ಹೇಳ್ತಾರೆ, ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ಈ ಒಂದು ವಿಷಯ ಅವರ ತಲೆಯಲ್ಲಿ ಯಾವಾಗ್ಲೂ ಸಹ ಓಡ್ತಾ ಇರತ್ತೆ. ಯಾವುದೇ ಒಂದು ವಿಷಯದಲ್ಲಿ ಆಸಕ್ತಿ ಪಡ್ಕೊಳ್ಳೋಕ್ಕೂ ಸಹ ಇದರಿಂದ ಅವರು ಹಿಂಜರಿತಾರೆ. ನಾನ್ ನೋಡೋದಕ್ಕೆ ಚೆನ್ನಾಗಿಲ್ಲ, ನಮ್ಮ ಪೋಷಕರಿಗೆ ನಾನು ಇಷ್ಟ ಇಲ್ಲ, ಈ ಒಂದು ವಿಷಯವನ್ನ ಅವರು ಮನದಲ್ಲಿ ಯಾವಾಗ್ಲೂ ಸಹ ಇಟ್ಕೊಂಡಿರ್ತಾರೆ. ಸೊ ನಾನು ಪೋಷಕರಿಗೆ ಹೇಳೋದು ಒಂದೇ, ನಿಮ್ಮ ಮಕ್ಕಳು ಹೇಗೇ ಇರ್ಲಿ ನೋಡೋದಕ್ಕೆ ನಾನು ಹೇಳ್ತಾ ಇರೋದು, ಅವರು ಎಷ್ಟೇ ಕಪ್ಪಗಿರ್ಲಿ, ಆಮೇಲೆ ಅವ್ರ ಕಣ್ಣು, ಮೂಗು, ಬಾಯಿ, ಕಿವಿ ನೋಡೋದಕ್ಕೆ ನಿಮಗೆ ಇಷ್ಟ ಇರದೇ ಇರೋ ತರ ಇರಬಹುದು. ಆದರೆ ಮಕ್ಕಳಿಗೆ ಅದನ್ನ ಪ್ರತಿ ಸರಿ ನೀವು ಅದನ್ನ ಹೇಳ್ಬಾರ್ದು. ಹೇಳಿದಾಗ ಅವರ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಮತ್ತೆ ಕುಟುಂಬದಲ್ಲಿ ಪೋಷಕರೇ ಹೀಗೆ ಹೇಳ್ತಾರಲ್ಲ ಅಂತ ಇದರಿಂದ ನಕಾರಾತ್ಮಕ ಬೆಳವಣಿಗೆಗಳು ಅವರ ಜೀವನದಲ್ಲಿ ಆಗುತ್ತೆ. ಹಲವಾರು ಪೋಷಕರು ಯಾವಾಗ್ಲೂ ಸಹ ಮಾತನಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ನೋಡೋದಕ್ಕೆ ನನ್ ಮಗಳು ಕಪ್ಪಗಿದ್ದಾಳೆ, ಬೆಳ್ಳಗಾಗಕ್ಕೆ ಏನ್ ಮಾಡ್ಬೇಕು, ನನ್ ಮಗಳು ಕಪ್ಪಗಿದ್ದಾಳೆ, ಇವಳು ಇರೋದೇ ಹೀಗೆ, ಆಮೇಲೆ ಎಷ್ಟು ನಾವು ಚೆನ್ನಾಗಿ ರೆಡಿ ಮಾಡಿದ್ರು ಸಹ ನನ್ ಮಗಳು ಚೆನ್ನಾಗ್ ಕಾಣಿಸೋದಿಲ್ಲ. ಆಮೇಲೆ ಮಕ್ಳಿಗೂನು ಸಹ ಗಂಡ್ ಮಕ್ಳಿಗೆ ಇವ್ನ್ ನೋಡೋದಕ್ ಚೆನ್ನಾಗೇ ಇಲ್ಲ, ಕಪ್ಪಗಿದ್ದಾನೆ, ಇವನ ಮೂಗು ತುಂಬಾ ದೊಡ್ಡದಿದೆ, ಅಥವಾ ಯಾವ್ದಾದ್ರು ಒಂದು ಅವರ ದೈಹಿಕ ಒಂದು ಬೆಳವಣಿಗೆಯಲ್ಲಿ ಕಪ್ಪಗಿದೆ ಅಥವಾ ಪೋಷಕರಿಗೆ ಇಷ್ಟ ಆಗದೇ ಇರುವ ರೀತಿ ಇದ್ದಾಗ ಅವುಗಳನ್ನ ಹೇಳ್ತಾನೇ ಇರ್ತಾರೆ ಪೋಷಕರು. ಆಗ ಈ ತರ ಹೇಳಿದಾಗ ಮಕ್ಕಳ ಮನಸ್ಸಿಗೆ ತುಂಬಾ ಆಘಾತ ಉಂಟಾಗತ್ತೆ, ನೋವು ಉಂಟಾಗತ್ತೆ. ಅವರು ಎಷ್ಟೇ ವಯಸ್ಸಾದ್ರೂ ಸಹ ಈ ಒಂದು ವಿಷಯಗಳನ್ನ ಅವರು ಮರೆಯುವುದಿಲ್ಲ. ಪೋಷಕರಾಗಿ ಅವರು ಮಕ್ಕಳು ಹೇಗೆ ಇರ್ಲಿ ನೋಡೋದಕ್ಕೆ, ಅವರಿಗೆ ಅವರ ಜೀವನಕ್ಕೆ ಸಕಾರಾತ್ಮಕವಾಗಿ ಬೆಳವಣಿಗೆ ಆಗೋದಕ್ಕೆ ಯಾವುದೆಲ್ಲ ಅಂಶಗಳು ಬೇಕು ಆ ಅಂಶಗಳ ಕಡೆಗೆ ನೀವು ಗಮನ ಕೊಡಿ. ಅವರು ನೋಡೋದಕ್ಕೆ ಹೇಗೆ ಇದ್ರೂ ಸಹ ಅವರ ಒಂದು ಕೌಶಲ್ಯಗಳು, ಸ್ಕಿಲ್ ಸೆಟ್ ಅಂತ ನಾವೇನ್ ಕರಿತೀವೋ ಅವುಗಳನ್ನ ಜಾಸ್ತಿ ಮಾಡೋದಕ್ಕೆ ಏನ್ ಬೇಕು ಅವುಗಳನ್ನ ನೀವು ಮಾಡಿ. ಮಕ್ಕಳು ಹೇಗೆ ಇರ್ಲಿ ನೋಡೋದಕ್ಕೆ, ಎಷ್ಟೇ ನಿಮಗೆ ಕುರೂಪವಾಗಿ ಕಂಡ್ರೂ ಸಹ ಆ ಒಂದು ಕುರೂಪ ನನ್ನಲ್ಲಿದೆ ಅನ್ನುವ ಒಂದು ಭಾವನೆ ಆ ಮಕ್ಕಳಲ್ಲಿ ಬರೋದು ಬೇಡ. ನಾವು ಮಾತನ ಆ ತರ ಮಾತನಾಡಿದಾಗ ಮಕ್ಕಳು ಅವರ ಜೀವನದಲ್ಲಿ ತುಂಬಾ ನೋವನ್ನ ಉಂಟು ಮಾಡ್ಕೊಳ್ತಾರೆ. ಆಮೇಲೆ ನೀವು ಹೇಳಿರುವಂತಹ ಮಾತುಗಳನ್ನ ಅವರು ಜೀವನ ಪೂರ್ತಿ ನೆನೆಸ್ಕೊಳ್ತಾರೆ. ಸೊ ಎಲ್ಲಾ ಪೋಷಕರಿಗೂ ಸಹ ನನ್ನ ಒಂದು ಮನವಿ ಏನು ಅಂತ ಹೇಳಿದ್ರೆ, ಮಕ್ಕಳು ನೋಡೋದಕ್ಕೆ ಹೇಗೆ ಇರ್ಬೋದು ಅವರು ದೈಹಿಕವಾಗಿ, ಅವುಗಳನ್ನ ಅತಿಯಾಗಿ ಆಲೋಚನೆಯನ್ನ ಮಾಡಬೇಡಿ, ಮಕ್ಕಳ ಮುಂದೆ ಹೇಳ್ಬೇಡಿ, ಅವುಗಳನ್ನ ಕಡೆಗಣಿಸಿ. ನಿಮ್ಮ ಮಗುವಿಗೆ ಏನು ಬೇಕು ಆರೋಗ್ಯವಾಗಿ ಇರೋದಕ್ಕೆ ಮತ್ತು ಬೆಳವಣಿಗೆ ಆಗೋದಕ್ಕೆ ಅದರ ಕಡೆ ನಿಮ್ಮ ಒಂದು ಗಮನ ಇರಲಿ. ಇದರಿಂದ ಮಕ್ಕಳ ಒಂದು ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆ ಆಗತ್ತೆ, ಮತ್ತೆ ನಿಮಗೆ ಒಂದು ಗೌರವಪೂರ್ಣವಾದ ಸ್ಥಾನವನ್ನ ಮಕ್ಕಳು ಕೊಡ್ತಾರೆ. ನೀವೇ ಅವರಿಗೆ ಸರಿಯಾಗಿಲ್ಲ, ನೀವು ನೋಡೋದಕ್ ಚೆನ್ನಾಗಿಲ್ಲ, ಬೇರೆ ಮಕ್ಳು ಎಷ್ಟ್ ಚೆನ್ನಾಗಿದ್ದಾರೆ, ನೀನ್ ನೋಡೋದಕ್ ಚೆನ್ನಾಗಿಲ್ಲ, ನಿನ್ ಕಣ್ ಹಿಂಗಿದೆ, ನಿನ್ ಮೂಗ್ ಹೀಗಿದೆ, ನಿನ್ನ ಕಪ್ಪಗಿದ್ಯಾ, ಈ ತರ ಎಲ್ಲ ನಾವು ಅವರಿಗೆ ಹೇಳಿದಾಗ ಅವರ ಒಂದು ಸ್ವ ಒಂದು ಅಭಿಮಾನ ಇರಬಹುದು ಅಥವಾ ಯಾವ್ದಾದರೂ ಒಂದು ಕೌಶಲ್ಯಗಳಿರ್ಬಹುದು, ನಾವು ಮೊಟಕು ಮಾಡ್ದಂಗ ಆಗತ್ತೆ. ನಮ್ಮ ಒಂದು ಪೋಷಕರು ಹೇಳ್ತಾರಲ್ಲ ಅಂತ ಅವರು ತುಂಬಾ ಮಾನಸಿಕವಾಗಿ ದುಃಖವನ್ನ ಪಡ್ತಾರೆ. ಸೊ ಈ ತರದ ಅಂಶಗಳನ್ನ ಪೋಷಕರು ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಏನು ಬೇಕು ಅವುಗಳ ಕಡೆಗೆ ಗಮನ ಇರಲಿ ಮತ್ತು ಅವರ ಜೀವನದಲ್ಲಿ ಮಾನಸಿಕ ನೆಮ್ಮದಿಯನ್ನ ನಾವು ಕಾಪಾಡೋಣ ಅನ್ನೋದನ್ನ ನಾನು ಎಲ್ಲರ ಜೊತೆ ಹಂಚ್ಕೋಬೇಕು ಅನ್ಕೊಂಡಿದ್ದೆ. ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.